Parliament secretary, minister of state, cabinet. ಯಾರಾದರೂ ಇದ್ದಾರಾ? ಒಂದು ಅವಧಿಯಲ್ಲಿ, ಪ್ರಥಮ ಅವಧಿಯಲ್ಲೇ ಮೂರು ಪ್ರಮೋಷನ್, ಐದು ಸಲ ಆರು ಸಲ ಎಮ್ ಎಲ್ ಎ ಆಗಿ ಮಂತ್ರಿ ಆಗದವರಿದ್ದಾರೆ. First time M L A ಆಗಿ ಮೂರು ಮೂರು ನನಗೆ ಪೋಸ್ಟ್ ಕೊಟ್ಟಂತ ನನ್ನ ಪಕ್ಷ, ನನ್ನ ಮುಖ್ಯಮಂತ್ರಿಗಳು, ಅವರನ್ನು ನಾನು ಬಿಟ್ಟು ಬಿ ಜೆ ಪಿಯಲ್ಲಿ ಕರೆದ್ರು ಅಂತ ನಾನು ಬಿ ಜೆ ಪಿಗೆ ಹೋದರೆ ನನಗಿಂತ ದೊಡ್ಡ ಸ್ವಾರ್ಥಿ, ನನಗಿಂತ ದೊಡ್ಡ ಏನು ದ್ರೋಹಿ ಬೇರೆ ಯಾರಿರ್ಲಿಕ್ಕೆ.
ಕರೆಕ್ಟಾಗಿ ಹೇಳಿದ್ದಾರೆ Pramod Madhwaraj. ಅವ್ರ ಬಗ್ಗೆ ಸ್ವತಃ ಅವರೇ ಕೊಟ್ಟಿರುವ ಈ ಸೆಲ್ಫ್ ಸರ್ಟಿಫಿಕೇಶನ್ಗೆ ಬಹಳ ಮೌಲ್ಯ ಇದೆ. ಪ್ರಮೋದ್ರ ಈ ಸ್ವಯಂ ಪ್ರಮಾಣದ ವ್ಯಾಲಿಡಿಟಿ ಬೇಗ ಮುಗಿಯುವಂತದ್ದಲ್ಲ. ಪುಢಾರಿಗಳು ಅಂದ್ರೆ ದ್ವಂದ್ವ. ಅವ್ರು ಇವತ್ತು ಒಂದ್ ಹೇಳಿದ್ರೆ ನಾಳೆ ಬೇರೆನೇ ಹೇಳ್ತಾರೆ. ಯಾವುದೇ ಮುಲಾಜಿಲ್ಲದೆ ನಿನ್ನೆ ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ಇವತ್ತು ಹೇಳಿಕೆ ಕೊಡ್ತಾರೆ. ಅದರಲ್ಲಿ ಯಾರಿಗೂ ಸಂಶಯನೇ ಇಲ್ಲ. ಅವರಿಂದ ಜನರಿಗೆ ಬೇರೆ ಬಹಳ ದೊಡ್ಡ ನಿರೀಕ್ಷೆಗಳೂ ಇಲ್ಲ. ಆದ್ರೆ ರಾಜಕಾರಣಿಯೊಬ್ರು ಸ್ವತಃ ತನ್ನ ಬಂಡವಾಳವನ್ನ ಹೀಗೆ ಬಯಲು ಮಾಡ್ಕೊಳ್ಳೋದು ಬಹಳ ಅಪರೂಪ. ತದ್ವಿರುದ್ಧ ಹೇಳಿಕೆ ನೀಡುವಾಗ್ಲೂ ನಾನ್ ಮೊದಲು ಹಾಗೆ ಹೇಳೇ ಇರ್ಲಿಲ್ಲ ಅಂತ ಸುಖ ಸುಮ್ನೆಯಾದ್ರೂ ಹೇಳಿ ಮುಖ ಉಳಿಸ್ಕೊಳ್ತಾರೆ ಬಹುತೇಕ ರಾಜಕಾರಣಿಗಳು. ಅವ್ರು ಹೇಳ್ತಾ ಇರೋದು ಹಸಿ ಹಸಿ ಸುಳ್ಳು ಅನ್ನೋದು ಗೊತ್ತಿದ್ರು ರಾಜಕಾರಣಿಗಳ ಈ ಹಸಿ ಸುಳ್ಳನ್ನ ಮತ್ತು ಸ್ಪಷ್ಟೀಕರಣವನ್ನ ಜನ ಒಪ್ಕೊಂಡಂತೆ ನಟಿಸ್ತಾರೆ. ಆದ್ರೆ ತಾನು ಏನು ಅನ್ನೋದನ್ನ ಒಬ್ಬ ರಾಜಕಾರಣಿ ಹೀಗೆ ತೀರಾ ಮುಕ್ತವಾಗಿ ಒಪ್ಪಿಕೊಳ್ಳೋದು, ತಾನ್ ಮುಂದೆ ಹೀಗೆ ತನ್ನನ್ನು ನಂಬಿದವರಿಗೆ ದ್ರೋಹ ಮಾಡ್ಲಿದ್ದೀನಿ, ಮಹಾದ್ರೋಹಿ ಆಗಲಿದ್ದೀನಿ ಅಂತ ಮೊದಲೇ ಘೋಷಿಸುವಷ್ಟು ಪ್ರಾಮಾಣಿಕ ದ್ರೋಹಿಗಳು ರಾಜಕಾರಣದಲ್ಲಿ ತೀರಾ ತೀರಾ ಕಡಿಮೆ. ಅಂತಹ ಪ್ರಾಮಾಣಿಕ ಮಹಾದ್ರೋಹಿ ರಾಜಕಾರಣಿಗಳ ಪೈಕಿ ಅಗ್ರಗಣ್ಯರು ಈ Pramod Madhwaraj. ಅವರು ಕಾಂಗ್ರೆಸ್ನಲ್ಲಿರುವಾಗಲೇ ಕಾಂಗ್ರೆಸ್ ರಾಜಕಾರಣಿ ಆಗಿರ್ಲೇ ಇಲ್ಲ. ಕಾಂಗ್ರೆಸ್ನಲ್ಲಿರುವಾಗಲೇ ಅವರು ಕಾಂಗ್ರೆಸ್ ಸಿದ್ಧಾಂತ, ನಾಯಕರ ಬಗ್ಗೆ ತೀವ್ರ ಅಸಹನೆ ಹೊಂದಿದ್ರು. ಕಾಂಗ್ರೆಸ್ನಲ್ಲಿರುವಾಗಲೇ ಅವರು bjp ರಾಜಕಾರಣಿಯಾಗಿದ್ರು. ಕಾಂಗ್ರೆಸ್ನಲ್ಲಿರುವಾಗಲೇ ಅವರು ಆರ್ ಎಸ್ ಎಸ್ನ ಅನಧಿಕೃತ ಪ್ರಚಾರಕರಾಗಿದ್ರು. ಕಾಂಗ್ರೆಸ್ನಲ್ಲಿರುವಾಗಲೇ ಅವರು Udupi ಯಲ್ಲಿ ಕಾಂಗ್ರೆಸ್ ಅನ್ನ ಗುಡ್ಸ್ ಹಾಕೋಕೆ ಧಾರಾಳ ಕೊಡುಗೆ ನೀಡಿದ್ರು. ಆದ್ರೆ ಮೊದಲೇ ಹೇಳಿದಂತೆ ಕಾಂಗ್ರೆಸ್ನಲ್ಲಿರುವಾಗಲೂ ಅವರೆಂದೂ ಕಾಂಗ್ರೆಸ್ಸಿಗರಾಗಿ ಇರ್ಲೇ ಇಲ್ಲ. ತಮ್ಮ ಹಿಂಬಾಲಕರಿಗೆ ಬಾಸ್ ಆಗಿದ್ದ ಅವರು Udupi ಕಾಂಗ್ರೆಸ್ಸಿನ ಪಾಲಿಗೆ ಹೊರಲಾರದ ಭಾರ ಆಗಿದ್ರು. ಅವರ ಭಾರವನ್ನ ಹೊತ್ತು ಹೊತ್ತು ಬಸವಳಿದ Udupi ಕಾಂಗ್ರೆಸ್ ಅವರೊಮ್ಮೆ ಪಕ್ಷ ಬಿಟ್ರೆ ಸಾಕು ಅಂತ ಕಾಯ್ತಾ ಇತ್ತು. ಆದ್ರೆ bjp ಪ್ರಮೋದ್ರನ್ನ ಗೇಟಲ್ಲೇ ನಿಲ್ಸಿತ್ತು. ಅವರೇ ಹೇಳ್ಕೊಂಡಂತೆ bjp ಆ ಗೇಟು ತೆರೆಯದೆ ಅವರು ಒಳಗೆ ಹೋಗುವಂತಿರ್ಲಿಲ್ಲ. ಕೊಟ್ಟ ಕೆಲಸ ಮುಗಿಸ್ ಬಂದ್ರೆ ಸಾಕು ಅನ್ನುವಂತೆ bjp ಬಹಳ ತಡವಾಗಿ ಗೇಟ್ ತೆರೆಯಿತು. ಹಾಗಾಗಿ ಪ್ರಮೋದ್ ಕಾಂಗ್ರೆಸ್ ಬಿಡುವಾಗ ಮಾಡಿದ ತೀವ್ರ ವಿಳಂಬದಿಂದ ಅವರನ್ನ ಹೊತ್ಕೊಂಡು ಕಂಗಾಲಾಗಿದ್ದ Udupi ಕಾಂಗ್ರೆಸ್ ಸಂಪೂರ್ಣ ಕುಸ್ತ್ ಹೋಯ್ತು. ಅದಿನ್ನು ಚೇತರಿಸ್ಕೊಳ್ಳೋಕೆ ಅದೆಷ್ಟು ಸಮಯ ಬೇಕು ಅಂತ ಹೇಳೋದೇ ಕಷ್ಟ. Pramod Madhwaraj ಅವರ ತಾಯಿ ಮನೋರಮಾ ಮಧ್ವರಾಜ್ ಅವರು ಕಾಂಗ್ರೆಸ್ನಿಂದ ಶಾಸಕಿ, ಸಚಿವೆ ಎಲ್ಲವೂ ಆದ ಬಳಿಕ bjp ಹೋಗಿ ಸಂಸದೆ ಆದ್ರು. ಅಲ್ಲಿ ಇನ್ನೇನೂ ಸಿಗೋದಿಲ್ಲ ಅಂತ ಖಚಿತವಾದ ಬಳಿಕ ಮನೆ ಸೇರಿದ್ರು. ಪ್ರಮೋದ್ಗೆ ಕಾಂಗ್ರೆಸ್ ನಾಲ್ಕು ಬಾರಿ ಎಂಎಲ್ಎ ಟಿಕೆಟ್ ಕೊಟ್ಟಿದೆ. ಕಾಂಗ್ರೆಸ್ನಿಂದ ಅವರು ಒಮ್ಮೆ ಶಾಸಕರಾದ್ರು. ಆ ಒಂದು ಅವಧಿಯಲ್ಲೇ ಸಂಸದೀಯ ಕಾರ್ಯದರ್ಶಿ, ರಾಜ್ಯ ಸಚಿವ ಸ್ಥಾನ, ಕ್ಯಾಬಿನೆಟ್ ಸಚಿವ ಸ್ಥಾನ ಎಲ್ಲವನ್ನೂ ಕೊಟ್ಟಿತ್ತು ಕಾಂಗ್ರೆಸ್. Udupi ಜಿಲ್ಲಾ ಉಸ್ತುವಾರಿನೂ ಅವರಿಗೆ ಸಿಕ್ಕಿತ್ತು. ವಿಶೇಷ ಅಂದ್ರೆ ಇವೆಲ್ಲವನ್ನ ಪ್ರಮೋದ್ಗೆ ಕೊಟ್ಟಿದ್ದು ಶನಿವಾರ ಪ್ರಮೋದ್ ಬಾಯಿಗೆ ಬಂದಂತೆ ಬೈದ್ರಲ್ಲ ಅದೇ ಸಿಎಂ ಸಿದ್ದರಾಮಯ್ಯನವರು. ಅದಕ್ಕೆ ಪ್ರತಿಯಾಗಿ ಪ್ರಮೋದ್ ಕಾಂಗ್ರೆಸ್ಗೆ ಮಹಾದ್ರೋಹವನ್ನಲ್ಲದೆ ಬೇರೆ ಏನನ್ನೂ ಕೊಡ್ಲಿಲ್ಲ. ಕಾಂಗ್ರೆಸ್ನಿಂದ ಶಾಸಕ ಸಚಿವರಾಗಿರುವಾಗಲೇ ಕಾಂಗ್ರೆಸ್ ಚಿಹ್ನೆಯನ್ನ, ಕಾಂಗ್ರೆಸ್ ನಾಯಕರ ಭಾವಚಿತ್ರವನ್ನ ತನ್ನ ಪ್ರಚಾರದಲ್ಲಿ ಬಳಸದೇ ಇದ್ದವರು ಈ Pramod Madhwaraj ಅವರು. ಕಾಂಗ್ರೆಸ್ ಮುಖಂಡನಾಗಿದ್ದಾಗಲೇ Udupi ಯ ಮುಸ್ಲಿಮರಲ್ಲಿ ನೀವು ವೋಟ್ ಹಾಕಿ ನನ್ ಜೊತೆ ಪ್ರಚಾರಕ್ಕೆ ಬರಬೇಡಿ ಅಂತ ಹೇಳಿದ ಮಹಾನುಭಾವ ಈ Pramod Madhwaraj. ಶನಿವಾರ Pramod Madhwaraj Malpe ಯಲ್ಲಿ ಮಾಡಿರುವ ಭಾಷಣದಲ್ಲಿ ವಿಶೇಷ ಏನಿಲ್ಲ. ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು ಅಂತ ಹಸಿ ಹಸಿ ಸುಳ್ಳು ಹೇಳೋದು, ದಲಿತ ಮಹಿಳೆಯನ್ನ ಕಟ್ಹಾಕಿ ಸಾರ್ವಜನಿಕವಾಗಿ ಹಲ್ಲೆ ನಡೆಸಿದ್ದು ಸರಿ ಅಂತ ಸಮರ್ಥನೆ ಮಾಡ್ಕೊಳ್ಳೋದು, ಗುಂಪು ಹಲ್ಲೆ ಗುಂಪು ಹಿಂಸೆ ಸರಿ ಅಂತ ಪ್ರಚೋದನೆ ನೀಡೋದು, ಕಾನೂನನ್ನ ಕೈಗೆತ್ಕೊಳ್ಳೋದೇ ಪರಿಹಾರ ಅಂತ ಘೋಷಣೆ ಮಾಡೋದು, ಇವೆಲ್ಲವೂ ಟಿಪಿಕಲ್ ಸಂಘ ಪರಿವಾರದ ದ್ವೇಷ ಭಾಷಣಕಾರರ ಸ್ಟೈಲ್.
ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗ್ಲಿಲ್ಲ. ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರಿನಲ್ಲಿ ಹೊಡೆದದ್ದ. ಎರಡು ಕೆನ್ನೆಗೆ ಬಾರಿಸಿದ್ರು. ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ.
ಕಾಂಗ್ರೆಸ್ನಲ್ಲಿರುವಾಗಲೇ bjp ಸಂಘ ಪರಿವಾರದವರಾಗಿದ್ದ Pramod Madhwaraj ಈಗ ಥೇಟ್ ಕಲ್ಲಡ್ಕ ಪ್ರಭಾಕರ್ ಭಟ್, ಪ್ರಮೋದ್ ಮುತಾಲಿಕ್, ಚಕ್ರವರ್ತಿ ಸೂಲಿಬೆಲೆ, ಜಗದೀಶ್ ಕಾರಂತರ ಮಾತಾಡೋದ್ರಲ್ಲಿ ಅಚ್ಚರಿ ಪಡುವಂತದ್ದೇನೇನೂ ಇಲ್ಲ. Pramod Madhwaraj ಹೀಗೆಲ್ಲ ಮಾತಾಡೋದನ್ನ ನೋಡಿ ಗಾಬರಿ ಆಗ್ಬೇಕಾಗಿದ್ದು ಒಬ್ರೇ, ಅವರು Udupi ಶಾಸಕ ಯಶ್ಪಾಲ್ ಸುವರ್ಣ. ಅವರ ಬಂಡವಾಳವೇ ಸುಳ್ಳು ಹಾಗೂ ದ್ವೇಷ, ಅವುಗಳ ಮೂಲಕವೇ ಅವರು ಇಲ್ಲಿವರೆಗೆ ತಲುಪಿರೋದು. ಈಗ ಆ ಬಂಡವಾಳಕ್ಕೆ ಪ್ರಮೋದ್ ಕೈ ಹಾಕಿರೋದು ಅವರ ನಿದ್ದೆಗೆಡಿಸುವ ಸಾಧ್ಯತೆ ಇದೆ. ಎಲ್ಲಿ ತನ್ನ ಸ್ಥಾನಕ್ಕೆ ಸಂಚಕಾರ ತರ್ತಾನೋ ಅನ್ನೋ ಭಯ ಅವರನ್ನ ಆವರಿಸುವ ಸಾಧ್ಯತೆ ಇದೆ. ಎಂಎಲ್ಎ, ಎಂಎಲ್ಸಿ, ಎಂಪಿ ಮೂರೂ ಸ್ಥಾನಗಳಿಗೂ ಈಗಾಗಲೇ bjp ಯಲ್ಲಿ ಸಾಕಷ್ಟು ಪ್ರಯತ್ನಿಸಿದ್ರು. ಒಂದೇ ಒಂದು ಬಾರಿನೂ ಆ ಪಕ್ಷ ಪ್ರಮೋದ್ಗೆ ಟಿಕೆಟ್ ಕೊಟ್ಟಿಲ್ಲ. ಆದ್ರೂ bjp ಸಂಘ ಪರಿವಾರದ ಚಿಂತನೆ ಹಾಗೂ ಸಿದ್ಧಾಂತಗಳಿಗೆ ಪ್ರಮೋದ್ ತೋರಿಸ್ತಾ ಇರುವ ಬದ್ಧತೆ ನೋಡಿದ್ರೆ ಯಶ್ಪಾಲ್ ರಾದಿಯಾಗಿ ಎಲ್ಲ bjp ಮುಖಂಡರು ಒಳಗೊಳಗೆ ಹೆದರೋದು ಖಚಿತ. ತನಗೆ ಎಲ್ಲವನ್ನ ಕೊಟ್ಟ ಕಾಂಗ್ರೆಸ್ಗೆ ದ್ರೋಹವನ್ನ ಮಾತ್ರ ಕೊಟ್ಟ ಪ್ರಮೋದ್ ತನ್ನ ವಿಶ್ವಾಸಾರ್ಹತೆಯನ್ನೇ ಕಿತ್ಕೊಂಡು ತನಗೆ ಏನನ್ನೂ ಕೊಡದ bjp ಗೆ ತನ್ನೆಲ್ಲವನ್ನ ಧಾರೆ ಎರೆದು ಗೋಗರಿತಾ ನಿಂತಿದ್ದಾರೆ. ತನ್ನ ಪ್ರಚೋದನಕಾರಿ ದ್ವೇಷ ಭಾಷಣಕ್ಕೆ Pramod Madhwaraj ಮೊಗವೀರ ಸಮಾಜದ ವೇದಿಕೆಯನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಮೊಗವೀರ ಸಮುದಾಯದ ಮುಖಂಡರು ಅತ್ಯಂತ ಸಮಚಿತ್ತದಿಂದ ಮಾತಾಡಿದ ವೇದಿಕೆಯಲ್ಲಿ Pramod Madhwaraj ಅತ್ಯಂತ ಕೆಟ್ಟದಾಗಿ ಮಾತನಾಡಿ ಸಾಮುದಾಯಿಕ ವೇದಿಕೆಯನ್ನ ದ್ವೇಷ ಕಾರುವ ವೇದಿಕೆ ಮಾಡಿಬಿಟ್ರು. Udupi ಕಾಂಗ್ರೆಸ್ಗೆ ಬೇಕಿರುವುದು ರಮೇಶ್ ಕಾಂಚನ್ರಂತಹ ಬದ್ಧತೆ ಇರುವ ಯುವ ನಾಯಕರು, ಪಕ್ಷದ ಸಿದ್ಧಾಂತ, ಪಕ್ಷದ ನಾಯಕತ್ವದ ಬಗ್ಗೆ ಬದ್ಧತೆ, ನಂಬಿಕೆ, ಪ್ರೀತಿ ಇರುವ ಕಾರ್ಯಕರ್ತರು. ರಮೇಶ್ ಕಾಂಚನ್ರಂತಹ ಹತ್ತು ನಾಯಕರಿದ್ರೆ Udupi ಯಲ್ಲಿ ಕಾಂಗ್ರೆಸ್ ಚೇತರಿಸಿಕೊಳ್ಳೋಕೆ ಸ್ವಲ್ಪ ಕಡಿಮೆ ಸಮಯ ತೆಗೆದುಕೊಳ್ಬಹುದು. ಅವರನ್ನ ಬೆಳೆಸದೆ ಪ್ರಮೋದ್ರಂತಹ ಸ್ವಯಂ ಘೋಷಿತ ದ್ರೋಹಿಗಳನ್ನ ಬೆಳೆಸಿದ್ದಕ್ಕೆ Udupi ಕಾಂಗ್ರೆಸ್ ತೆತ್ತ ಬೆಲೆ ಬಹಳ ದೊಡ್ಡದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.